Pune Bengaluru ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ನಾಲ್ಕರಲ್ಲಿನ ಅಲಾರವಾಡ ಬ್ರಿಡ್ಜ್ ಬಳಿ ರವಿವಾರ ರಾತ್ರಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಹಾದು ಹೋಗ್ತಾ ಇದ್ದಂತಹ ಕಾರು ಚಿಪ್ಪು ಸಾಗಿಸ್ತಾ ಇದ್ದಂತಹ ಟ್ರ್ಯಾಕ್ಟರ್ ಟ್ರೈಲರ್ಗೆ ಭಾರೀ ವೇಗದಲ್ಲಿ ಗುದ್ದಿ ಓರ್ವ ಮೃತಪಟ್ಟಿದ್ದು, ಇಬ್ಬರು ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಅಪಘಾತದಲ್ಲಿ ಕಾರಿನಲ್ಲಿದ್ದ ದುರ್ಭಾಗ್ಯಶಾಲಿ ವ್ಯಕ್ತಿ ಗಿರೀಶ್ ಕುಲಕರ್ಣಿ ಮೃತಪಟ್ಟಿದ್ದಾನೆ. ರವಿವಾರ ರಾತ್ರಿ ಹೆದ್ದಾರಿಯಲ್ಲಿ ಉಸಿರಿನ ಚಿಪ್ಪು ತುಂಬಿದ ಎರಡು ಟ್ರೈಲರ್ಗಳೊಂದಿಗೆ ಟ್ರ್ಯಾಕ್ಟರ್ ಒಂದು ಹೋಗ್ತಾ ಇತ್ತು. ಆಗ ಹಿಂದಿನಿಂದ ಭೀಕರ ವೇಗದಲ್ಲಿ ಬಂದ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಟ್ರೈಲರ್ಗೆ ಗುದ್ದಿದೆ. ಕಾರು ಡಿಕ್ಕಿ ಹೊಡೆದ ಪರಿಣಾಮ ಟ್ರೈಲರ್ ಒಡೆದು ಉರುಳಿ ಬಿದ್ದಿತು ಮತ್ತು ಕಾರಿನ ಮುಂಭಾಗ ಸಂಪೂರ್ಣ ಹಾಳಾಗಿದೆ. ಅಪಘಾತ ಸಂಭವಿಸಿದ ತಕ್ಷಣ ಸುತ್ತಮುತ್ತಲಿನ ನಿವಾಸಿಗಳು ಮತ್ತು ಹೆದ್ದಾರಿಯಲ್ಲಿದ್ದ ವಾಹನ ಸವಾರರು ಸ್ಥಳಕ್ಕೆ ಧಾವಿಸಿದ್ರು. ಮಧ್ಯದಲ್ಲಿ ಮಾಹಿತಿ ಪಡೆದ ಪೆಟ್ರೋಲ್ ಪೊಲೀಸರ ತಂಡ ಮತ್ತು ಆಂಬ್ಯುಲೆನ್ಸ್ ಕೂಡ ಸ್ಥಳಕ್ಕೆ ತಕ್ಷಣ ಆಗಮಿಸಿತು. ನಾಗರಿಕರ ಸಹಾಯದಿಂದ ಅಪಘಾತಕ್ಕೊಳಗಾದ ಕಾರಿನಲ್ಲಿದ್ದ ಚಾಲಕ ಮತ್ತು ಇತರ ಪ್ರಯಾಣಿಕರನ್ನ ಹೊರತೆಗೆದು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಗಿರೀಶ್ ಕುಲಕರ್ಣಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಎಂದು ದೃಢೀಕರಿಸಲಾಯಿತು. ಅಪಘಾತದಿಂದಾಗಿ ಕೆಲ ಕಾಲ ವಾಹನ ಸಂಚಾರ ಅಡಚಣೆ ಉಂಟಾಯಿತು. ತಕ್ಷಣ ಜೆಸಿಬಿ ಮತ್ತು ಕ್ರೇನ್ ಬಳಸಿ ಅಪಘಾತಕ್ಕೊಳಗಾದ ವಾಹನಗಳನ್ನು ತೆರವುಗೊಳಿಸಿ ಹೆದ್ದಾರಿಯನ್ನ ಮರು ತೆರೆಯುವ ಕೆಲಸ ನಡೆದಿತ್ತು. ಇತ್ತೀಚಿನ ದಿನಗಳಲ್ಲಿ ಸುವರ್ಣಸೌಧದಿಂದ ಅಲಾರವಾಡದ ಬ್ರಿಡ್ಜ್ವರೆಗೆ ಹೆದ್ದಾರಿಯಲ್ಲಿನ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಇದರ ಪ್ರಮುಖ ಕಾರಣ ಹೆದ್ದಾರಿಯ ಡೊಂಚುಗಳಲ್ಲಿ ಸ್ಟ್ರೀಟ್ ಲೈಟ್ಸ್ ಇಲ್ಲದಿರೋದು ಅಂತ ಸ್ಥಳೀಯರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ರಾತ್ರಿ ಸಮಯದಲ್ಲಿ ಈ ಪ್ರದೇಶದಲ್ಲಿ ದಟ್ಟ ಕತ್ತಲು ಉಂಟಾಗಿರೋದ್ರಿಂದ ಅಪಘಾತಗಳ ಪ್ರಮಾಣ ಹೆಚ್ಚಾಗ್ತಾ ಇದೆ. ಹೀಗಾಗಿ ಈ ಸಮಸ್ಯೆಗೆ ಪರಿಹಾರ ಏನೆಂದ್ರೆ ಹೆದ್ದಾರಿಯ ಡೊಂಚುಗಳಲ್ಲಿ ಹತ್ತು ಹದಿಯ ವಿದ್ಯುತ್ ದೀಪಗಳನ್ನು ಅಳವಡಿಸುವುದು ಎಂಬುದು ಗ್ರಾಮಸ್ಥರ ಅಭಿಪ್ರಾಯವಾಗಿದೆ. Rajashekhar Hiremath, K M M Kannada, Belagavi.